ಸ್ನೇಹಿತರೆ, ಕನ್ನಡ ಪರ್ವ ಚಾನಲ್ಗೆ ಸ್ವಾಗತ. I P L ಎರಡ್ ಸಾವಿರದ ಇಪ್ಪತ್ತೈದರ ಆರ್ ಸಿ ಬಿಯ ಐದನೇ ಪಂದ್ಯ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಡೆಲ್ಲಿ ಕ್ಯಾಪಿಟಲ್ ವಿರುದ್ಧ ನಡೀತಾ ಇದೆ. ಇದು I P ಎಲ್ನ ಮ್ಯಾಚ್ ನಂಬರ್ ಇಪ್ಪತ್ನಾಲ್ಕು. ಇದೇ ಗುರುವಾರ ಹತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಡೀತಾ ಇದೆ. ಸೊ ಹಾಗಾದ್ರೆ ಬನ್ನಿ, ಈ ಪಂದ್ಯ ಹೇಗಿರ್ಬೋದು, ಏನೇನು ಸ್ಟ್ರಾಟಜಿ ತಂಡಗಳು ಯೂಸ್ ಮಾಡಿದ್ರೆ ಈ ಪಂದ್ಯನ ಗೆಲ್ಲಕ್ಕೆ ಸಾಧ್ಯ, ಪಿಚ್ ಹೇಗಿರ್ಬೋದು ಅಂತ ಎಲ್ಲ ಡೀಟೇಲ್ಸ್ನ ನೋಡ್ಕೊಂಬರೋಣ. ಆಮೇಲೆ ತಂಡಗಳ ಬಲಾಬಲನು ಹೇಗಿದೆ ಅಂತಾನು ನೋಡ್ಕೊಂಬರೋಣ. ಸೊ ಇಲ್ಲಿಯವರೆಗೆ ಎರಡು ಪ ತಂಡಗಳು ಮುಖಾಮುಖಿಯಾಗಿರೋದು ಮೂವತ್ತೊಂದು ಪಂದ್ಯಗಳು. ಅದರಲ್ಲಿ royal challengers bangalore ಹತ್ತೊಂಬತ್ತು ಗೆದ್ದಿದ್ದಾರೆ, ಡೆಲ್ಲಿ ಕ್ಯಾಪಿಟಲ್ಸ್ ಹನ್ನೊಂದು ಗೆದ್ದಿದ್ದಾರೆ, ನೋ ರಿಸಲ್ಟ್ಸ್ ಒಂದು. ಸೊ ಹಾಗಾದ್ರೆ ತಂಡಗಳ ಬಲಾಬಲ ಹೇಗಿದೆ ಅಂತ ನೋಡ್ಕೊಂಬರೋಣ. ಆರ್ ಸಿ ಬಿಯಲ್ಲಿ Phil Salt, Virat Kohli, Devdutt Padikkal, Rajat Patidar, Livingstone, Jitesh Sharma, Tim David, Krunal Pandya, Bhuvneshwar Kumar, Josh Hazlewood, Yash Dayal ಎಲ್ಲರೂ ಅತ್ಯುತ್ತಮವಾದ ಟೀಮ್ ಎಫರ್ಟ್ ಹಾಕಿ ಆಡ್ತಾ ಇದ್ದಾರೆ. ಆಮೇಲೆ ಸುಯಶ್ ಶರ್ಮನ ಕೂಡ ತುಂಬಾ ಒಳ್ಳೆ ಬೌಲಿಂಗ್ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಇದೇ ಟೀಮನ್ನ ಮೇಂಟೈನ್ ಮಾಡಿದ್ರೆ ಒಳ್ಳೇದು, ಇಲ್ಲಿ ಯಾವುದೇ ಬದಲಾವಣೆಗಳ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಹಾಗೆ ಡೆಲ್ಲಿ ಕ್ಯಾಪಿಟಲ್ಸ್ ನೋಡಿದ್ರೆ ತುಂಬಾ ಬಲಾಢ್ಯವಾದ ತಂಡ ಅಂತಾನೆ ಹೇಳ್ಬೋದು. ಇಲ್ಲಿ Jake Fraser McGurk, K L Rahul ಕೂಡ ತುಂಬಾ ಅತ್ಯುತ್ತಮವಾದ ಆಟ ಆಡ್ತಾ ಇದ್ದಾರೆ. Abhishek Porel, Stubbs, Sameer Rizvi, Axar Patel, Ashutosh Sharma, Vipraj Nigam, Mitchell Starc, Kuldeep Yadav, Mohit Sharma, ಆಮೇಲೆ ಮುಖೇಶ್ ಕುಮಾರ್ ಇಂಪ್ಯಾಕ್ಟ್. ನನ್ನ ಪ್ರಕಾರ ಎರಡೂ ತಂಡಗಳು ಸೇಮ್ ಟೀಮ್ನೇ ಆಡ್ ಆಡಿಸ್ತಾರೆ ಅಂತ ಅನ್ಸುತ್ತೆ, ಯಾವುದೇ ಬದಲಾವಣೆಗಳನ್ನ ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ. ಸೊ ಇಲ್ಲಿ ಆರ್ ಸಿ ಬಿನಲ್ಲಿ ನೀವು ಹೈಲೈಟ್ ಆಗಿ ನೋಡ್ಬೇಕಾದಂತ ಪ್ಲೇಯರ್ಸ್ ಅಂತಂದ್ರೆ ಈ ಸರಿ ಫಿಲ್ ಸಾಲ್ಟ್ ತುಂಬಾ ಚೆನ್ನಾಗಿ ಆಡ್ಬೇಕಾಗುತ್ತೆ. ಫಿಲ್ ಸಾಲ್ಟ್ ಜೊತೆ ಸಿ Virat Kohli ಅಂತ ಆಡ್ತಾನೆ ಇದ್ದಾರೆ. ಫಿಲ್ ಸಾಲ್ಟ್ ವಾಚ್ ಔಟ್ ಮಾಡ್ಬೇಕಾದಂತ ಪ್ಲೇಯರ್ ಜಿತೇಶ್ ಶರ್ಮಾ, ಆಮೇಲೆ ಟಿಮ್ ಡೇವಿಡ್ ಬ್ಯಾಟಿಂಗ್ ವಿಭಾಗದಲ್ಲಿ. ಸೊ ಬೌಲಿಂಗ್ ವಿಭಾಗದಲ್ಲಿ ಸುಯಶ್ ಶರ್ಮಾ ಆಮೇಲೆ ಆ, ಭುವನೇಶ್ವರ್ ಕುಮಾರ್, ಹೇಜಲ್ವುಡ್ ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡ್ಬೋದು ಅಂತ ಅನ್ಕೊಂಡಿದ್ದೇನೆ, ಮಾಡ್ತಾ ಇದ್ದಾರೆ ಕೂಡ. ಬಟ್ ಚಿನ್ನಸ್ವಾಮಿನಲ್ಲಿ ಇವ್ರು ಇವ್ರು ಹೈಲೈಟ್ ಆಗ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಅದೇ ತರ ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲಿ ಕೆ ಎಲ್ ರಾಹುಲ್ ಲೋಕಲ್ ಹುಡುಗ, ಫೈರ್ ಆಗ್ಬೋದು, ಹೇಳಕ್ ಬರಲ್ಲ. ಮೆಗ್ಗರ್ ಕೂಡ ತುಂಬಾ ಚೆನ್ನಾಗಿ ಆಡ್ಬೋದು. ಅದ್ರ ಜೊತೆ ನೀವು ನೋಡ್ಬೇಕಾಗಿರ್ತಕ್ಕಂಥ ವಾಚ್ ಔಟ್ ಮಾಡ್ಬೇಕಾಗಿರ್ತಕ್ಕಂಥ ಇಬ್ರು ಪ್ಲೇಯರ್ಸ್ ಅಂದ್ರೆ ಅಶುತೋಷ್ ಶರ್ಮಾ ಆಮೇಲೆ ವಿಪ್ರಜ್ ನಿಗಮ್. ಇವರಿಬ್ರು ಇದರಲ್ಲಿ ಅಶುತೋಷ್ ಶರ್ಮಾ ತುಂಬಾ ಡೇಂಜರಸ್ ಆಗೋ ಚಾನ್ಸಸ್ ಇದೆ ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲಿ. ಅವ್ರನ್ನ ಕಟ್ಟಾಕಕ್ಕೆ ಸ್ಟ್ರಾಟಜಿ ಮಾಡಿದ್ರೆ ಒಳ್ಳೇದು ಅಂತ ಅನ್ಕೊಂತಿದ್ದೀನಿ. ಟಾಸ್ಕ್ ಪ್ರಮುಖ ಪಾತ್ರ ವಹಿಸುತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಯಾಕೆಂತಂದ್ರೆ ಇಲ್ಲಿಯವರೆಗೂ ನಾವು ನೋಡಿರ್ತಕ್ಕಂಥ ತುಂಬಾ ಪಂದ್ಯಗಳಲ್ಲಿ ಟಾಸ್ ಗೆದ್ದವರು ಬೌಲಿಂಗ್ನೇ ಆಯ್ಕೆ ಮಾಡ್ಕೊಂತಾರೆ. ಬಟ್ ಆದ್ರೂನು ಅಂತ ಏನು ಆ, ಬೌಲಿಂಗ್ ಆಯ್ಕೆ ಮಾಡ್ಕೊಂಡ ತಕ್ಷಣ ಆಟ ಸೋತ್ ಬಿಡ್ತೀವಿ ಅಂತ ಏನಲ್ಲ. ಲಾಸ್ಟ್ ಪಂದ್ಯದಲ್ಲಿ ನೋಡಿದ್ರೆ ಇನಿಷಿಯಲಿ ಬಾಲ್ ಸ್ವಲ್ಪ ಸ್ಕಿಡ್ ಆಗ್ತಾ ಇತ್ತು, ಬಟ್ ವಿಕೆಟ್ ನೀವು ಕಾಪಾಡ್ಕೊಂಡ್ರೆ, ಅಕಸ್ಮಾತ್ ನೀವು ಟಾಸ್ ಸೋತು ಬ್ಯಾಟಿಂಗ್ ಸಿಕ್ತು ಅಂತ ಅನ್ಕೊಂಡ್ರೆ ವಿಕೆಟ್ನ ಇನಿಷಿಯಲ್ ಓವರ್ಗಳಿಗೆ ಕಾಪಾಡ್ಕೊಂಡು ತಾಳ್ಮೆಯಿಂದ ಆಟ ಆಡಿದ್ರೆ ಆಮೇಲೆ ನೂರ ತೊಂಬತ್ತರಿಂದ ಇನ್ ಇನ್ನೂರು ಅಥವಾ ಇನ್ನೂರು ಮೇಲೆ ಎಷ್ಟೇ ಬಂದರೂ ಬೋನಸ್, ಇನ್ನೂರ ಇಪ್ಪತ್ತರವರೆಗೂ ಲಾಸ್ಟ್ ಐದು ಓವರ್ಗೆ ನೀವು ಆರು ಏಳು ಆರು ಏಳು ವಿಕೆಟ್ ಉಳಿಸ್ಕೊಂಡಿದ್ರಿ ಅಂತಂದ್ರೆ, ಇನ್ನೂರ ಇಂದ ಇನ್ನೂರ ಇಪ್ಪತ್ತು ರನ್ಗಳನ್ನ ಕಲೆ ಹಾಕಿದ್ರಿ ಅಂತಂದ್ರೆ ಗೆಲುವಿನ ಹಾದಿ ಸುಗಮ ಆಗುತ್ತಾ ಅಂತಾನೆ ಹೇಳ್ಬೋದು. ಅಕಸ್ಮಾತ್ ನೀವು ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು ರನ್ಗಳಿಗೇನೆ ಮುಗಿಸ್ಬಿಟ್ರಿ ಇಪ್ಪತ್ತು ಓವರ್ ಅಂತಂದ್ರೆ ಗೆಲುವಿನ ಹಾದಿ ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹೊನಲು ಬೆನಕಿನ ಪಂದ್ಯ ಆಗಿರೋದ್ರಿಂದ ಇಲ್ಲಿ ಡ್ಯೂ ಫ್ಯಾಕ್ಟರ್ ಕೂಡ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಇನ್ನು royal challengers bangalore ಆಡಿರ್ತಕ್ಕಂಥ ಕಳೆದ ನಾಲ್ಕು ಪಂದ್ಯಗಳಲ್ಲಿ ಕೆ ಕೆ ಆರ್ ವಿರುದ್ಧ ಕೋಲ್ಕತ್ತಾದಲ್ಲಿ ಗೆದ್ದಿದ್ದಾರೆ, ಸಿ ಎಸ್ ಕೆ ವಿರುದ್ಧ ಚೆನ್ನೈಯಲ್ಲಿ ಗೆದ್ದಿದ್ದಾರೆ, ಜಿ ಟಿ ವಿರುದ್ಧ ಅಂದ್ರೆ ಗುಜರಾತ್ ಟೈಟನ್ಸ್ ವಿರುದ್ಧ ಬೆಂಗಳೂರಲ್ಲಿ ಸೋತಿದ್ದಾರೆ. ಜಿ ಟಿ ಎಂಟು ವಿಕೆಟ್ಗಳ ಗೆಲುವು ಪಡೀತು. ಇದು ನೋಡ್ಬೋದು, ಇದೇ ಮ್ಯಾಚ್ ನಾನು ಮಾತಾಡ್ತಾ ಇರೋದು. ಒನ್ ಸಿಕ್ಸ್ಟಿ ನೈನ್ಗೆ ಆರ್ ಸಿ ಬಿ ಎಂಟು ವಿಕೆಟ್ಗಳನ್ನ ಕಳ್ಕೊಂತಾರೆ. ಸೊ ಇಷ್ಟು ಸ್ಕೋರ್ ಮಾಡಿದ್ರೆ ನಿಮ್ಗೆ ಡಿಫೆಂಡ್ ಮಾಡೋದು ತುಂಬಾ ಕಷ್ಟ. ಸೊ ಇನ್ನು ಮುಂಬೈ ಇಂಡಿಯನ್ಸ್ ವಿರುದ್ಧ ಅತ್ಯದ್ಭುತವಾದ ಮ್ಯಾಚ್ ಆಟ ಆಡಿದ್ರು ಆರ್ ಸಿ ಬಿ ಅವರು. ಹನ್ನೊಂದು ಹನ್ನೊಂದು ರನ್ಗಳ ಗೆಲುವನ್ನ ಪಡಿತಾರೆ. ಲಾಸ್ಟ್ ಓವರ್ ಥ್ರಿಲ್ಲರ್ ಅಲ್ಲಿ ಗೆಲ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ತಂಡದವರು ಆಡಿರ್ತಕ್ಕಂಥ ಮೂರು ಮ್ಯಾಚ್ಗಳನ್ನ ಗೆದ್ದಿದ್ದಾರೆ. ತುಂಬಾ ಒಳ್ಳೆ ಕ್ರಿಕೆಟ್ ಆಡ್ತಾ ಇದ್ದಾರೆ. ಟೀಮ್ ಕೂಡ ತುಂಬಾ ಬಲಿಷ್ಠವಾಗಿದೆ ಅಂತಾನೆ ಹೇಳ್ಬೋದು. ಸೊ ಎಲ್ ಎಸ್ ಜಿ ವಿರುದ್ಧ ಒಂದು ವಿಕೆಟ್ ಗೆಲುವು ಪಡೆದಿದ್ದಾರೆ. ಡಿ ಸಿ ವಿರುದ್ಧ ಏಳು ವಿಕೆಟ್ಗಳ ಗೆಲುವು ಪಡೆದಿದ್ದಾರೆ. ಆಮೇಲೆ ಸಾರಿ ಏಳು ವಿಕೆಟ್ ಗೆಲುವನ್ನ ಡಿ ಸಿ ಪಡೆದಿದ್ದಾರೆ ಎಸ್ ಆರ್ ಎಚ್ ವಿರುದ್ಧ. ಹಾಗೆ ಸಿ ಎಸ್ ಕೆ ವಿರುದ್ಧ ಇಪ್ಪತ್ತೈದು ರನ್ಗಳನ್ನ ರನ್ಗಳ ಗೆಲುವನ್ನ ಪಡೆದಿದ್ದಾರೆ. ಸೊ ತುಂಬಾ ಒಳ್ಳೆ ಆಟ, ತುಂಬಾ ಸ್ಟ್ರಾಂಗ್ ಟೀಮ್ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನೋಡೋದಾದ್ರೆ ನನ್ನ ಪ್ರಕಾರ ಆರ್ ಸಿ ಬಿಗೆ ಅಡ್ವಾಂಟೇಜ್ ಇದೆ ಅಥವಾ ಡೆಲ್ಲಿ ಕ್ಯಾಪಿಟಲ್ಗೆ ಅಡ್ವಾಂಟೇಜ್ ಅಂತ ಹೇಳೋದಕ್ಕಿಂತ ಟಾಸ್ ಪ್ರಮುಖ ಪಾತ್ರ ವಹಿಸುತ್ತೆ. ಅದಾದ್ಮೇಲೆ ಯಾರು ತಾಳ್ಮೆಯಿಂದ ಆಟ ಆಡ್ತಾರೋ, ಯಾರು ತಾಳ್ಮೆಯಿಂದ ಬ್ಯಾಟಿಂಗ್ ಮಾಡಿ ಲಾಸ್ಟ್ ಓವರ್ವರೆಗೂ ಟಾರ್ಗೆಟ್ನ ರೀಚ್ ಮಾಡೋಕ್ಕೆ, ಅಂದ್ರೆ ಇನ್ನೂರು ರನ್ಗಳನ್ನ ರೀಚ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೋ ಅವ್ರು ಗ್ಯಾರಂಟಿ ಗೆಲ್ತಾರೆ. ವಿಕೆಟ್ಗಳನ್ನ ಕಾಪಾಡ್ಕೋಬೇಕು. ಸೊ ಆರ್ ಸಿ ಬಿಯ ಕಟ್ಟ ಅಭಿಮಾನಿಯಾಗಿ ನಾವು ಹೇಳೋಣ, ಈ ಸಲ ಕಪ್ ನಮ್ದೇ. ನಿಮ್ಗೆ ಈ ವಿಡಿಯೋ ಲೈಕ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ಲೈಕ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. Thank you.